ಮಾನ್ಯರೇ, ನಾನು ಯೋಗಿ ನಿಶಿಂಜಿ. ಈ ನಾವು ಭೃಗು ಮಹರ್ಷಿಗಳು ತೈತರೀಯ ಉಪನಿಷತ್ತಿನಲ್ಲಿ ಕಂಡುಕೊಂಡ ಅನ್ನಂ ಬ್ರಹ್ಮ ದಿಂದ ಆನಂದೋ ಬ್ರಹ್ಮ, ಅಲ್ಲಿಂದ ಆತ್ಮವೇ ಸರ್ವಸ್ವ ಎಂಬ ವಿಷಯವನ್ನು ಶಂಕರಾಚಾರ್ಯರು ವಿವೇಕ ಚೂಡ್ಯ ಚೂಡಾಮಣಿಯಲ್ಲಿ ವಿವಿಧ ರೀತಿಯಲ್ಲಿ ವಿವರಿಸ್ತಾರೆ. ಈ ವಿಷಯಗಳು ಉಪನಿಷತ್ತಿನ ಹಲವು ವಿಭಿನ್ನ ವಿಷಯಗಳಲ್ಲಿ ಬರ್ತದೆ. ಆ್ಯಕ್ಚುಲಿ ನಾವು ಏನು ಹೇಳ್ತಾರೆ ಗುರುಗಳು, ಹತ್ತು ಉಪನಿಷತ್ತುಗಳನ್ನು ತಿಳಿದುಕೊಂಡರೆ ಸಾಕು, ನೂರ ಎಂಟು ಉಪನಿಷತ್ತುಗಳು ಇವೆ. ಯಾಕೆಂದರೆ ಉಳಿದ ವಿಷಯಗಳು ಅದೇ ವಿಷಯದ ಮೇಲೆ ತಿರುಗಾಡ್ತಾನೆ ಇರುತ್ತದೆ, ವಿವಿಧ ರೂಪದಲ್ಲಿ ತಿರುಗಾಡ್ತಾನೆ ಇರ್ತದೆ. ಹಾಗೆ ನೋಡಿದರೆ ವಿವಿಧ ಮಹನೀಯರು ಹಲವು ಸಾವಿರ ಪುಸ್ತಕಗಳನ್ನು ಬರೆದಿದ್ದಾರೆ. ಓಶೋರವರು ಸಾಧಾರಣವಾಗಿ ಆರುನೂರ ಐವತ್ತು ಪುಸ್ತಕಗಳನ್ನು ಬರೆದಿದ್ದಾರೆ. ನಮ್ಮ ಶ್ರೀ ಚಿನ್ಮಯ್ ಅಂತ ಅಮೆರಿಕದಲ್ಲಿ ಇದ್ದವರು ಒಂದು ಸಾವಿರದ ಆರುನೂರು ಪುಸ್ತಕಗಳನ್ನು ಬರೆದಿದ್ದಾರೆ. ಚಿಕ್ಕ ಚಿಕ್ಕದಲ್ಲ, ನಾನ್ನೂರು ನಾನ್ನೂರು ಪೇಜ್ಗಳದ್ದು. ನಮ್ಮ ಗಾಯತ್ರಿ ಪರಿವಾರದವರಾದ ಪಂಡಿತ್ ರಾಮಚಂದ್ರ ಶರ್ಮಾ ಮೂರು ಸಾವಿರದ ಇನ್ನೂರು ಪುಸ್ತಕಗಳನ್ನು ಬರೆದಿದ್ದಾರೆ. ಅದು ಪ್ರಿಂಟಿಗೆ ಬಂದಿದೆ, ಎಷ್ಟು ಗೊತ್ತಿದೆ. ಹಾಗೆ ನಮಗೆ ನೋಡಿದರೆ ಒಂದು ನಿಂತ ನೀರಾಗಿ ಇಲ್ಲ. ದರ್ಶನ ಶಾಸ್ತ್ರ ಕೇವಲ ಷಡ್ ದರ್ಶನಕ್ಕೆ ಆಸ್ತಿಕ ದರ್ಶನಗಳು ಅಥವಾ ಬೌದ್ಧ ಜೈನ ಮುಂತಾದ ನಾಸ್ತಿಕ ದರ್ಶನಗಳು ಅಥವಾ ನಿರೀಶ್ವರವಾದಗಳು ಅಥವಾ ಹೆಚ್ಚಾದಂಥ ಚಾರ್ವಾಕ ಮುಂತಾದ ದರ್ಶನಗಳ ಜೊತೆಗೆ ನಾವು ಅದರ ನಂತರ ಬಂದರ ಹಲವು ಒಂದು ಸಾಧಾರಣವಾಗಿ ಸಾವಿರಾರು ಋಷಿ ಮುನಿಗಳು ತಮ್ಮ ದರ್ಶನ ಶಾಸ್ತ್ರವನ್ನು ಪ್ರಕಟಪಡಿಸಿವೆ. ಇಲ್ಲಿ ನಾವು ನೋಡ್ಬೇಕಾದ್ರೆ ಕಾಶ್ಮೀರ ಶೈವಿಸಂ ವಸುಗುಪ್ತನಿಂದ, ಅದರ ನಂತರ ಅಭಿನವ ಗುಪ್ತದಿಂದ, ಅದರ ನಂತರ ಅವು ಮುಂದುವರಿತಾನೆ ಇದೆ. ಈಚೆಯಿಂದ ನಾವು ನೋಡಿದ್ರೆ ಶೈವಾಗಮ ಅಥವಾ ಪಾಂಚರಾತ್ರ ಅಥವಾ ಶಾಕ್ತಾಗಮಗಳಿಂದ ತುಂಬಿ ಹೋಗಿವೆ. ಇತ್ತೀಚೆಗೆ ಈ ಬರೆದವರು ತುಂಬಾ ಬಂದಿದ್ದಾರೆ. ಜಿಡ್ಡು ಕೃಷ್ಣಮೂರ್ತಿ, ನಮ್ಮ ಓಶೋ ಅಥವಾ ಮುಂತಾದವರ ಮಹನೀಯರು ಬರೆದ ಪುಸ್ತಕಗಳಿಗೆ ಕೊರತೆ ಇಲ್ಲ. ಹಾಗೆ ನೋಡಿದರೆ ಸ್ವಾಮಿ ವಿವೇಕಾನಂದರೇ ಒಂಬತ್ತು ವಾಲ್ಯೂಮ್ಗಳಿವೆ. ಈ ದರ್ಶನಶಾಸ್ತ್ರ ಅಥವಾ ಅನುಭವ ಶಾಸ್ತ್ರಕ್ಕೆ ನಮ್ಮಲ್ಲಿ ಏನು ಕೊರತೆ ಇಲ್ಲ, ಆದರೆ ಓದುವವರಿಗೆ ಗತಿ ಇಲ್ಲ ಅಷ್ಟೇ. ಈಗ ನಾನು ಹೇಳ್ಬೇಕಾದ ವಿಷಯಗಳೇನೆಂದರೆ, ಈ ಪಂಚಕೋಶೀಯ ವಿವ ವಿವರಣೆಯನ್ನು ನಾವು ವಿವೇಕ ಚೂಡಾಮಣಿಯಲ್ಲಿ ಅತಿ ತುಂಬ ಸುಂದರವಾಗಿ ವಿವರಿಸಿದ್ದಾರೆ. ಇಲ್ಲಿ ಕೋಶ ಎಂಬ ಪದವನ್ನು ಉಪಯೋಗಿಸುತ್ತಾರೆ. ಈ ಕೋಶ ಎಂದರೇನು? ಕೋಶ ಎಂದರೆ ಸೆಲ್ ಅಥವಾ ಶರೀರ ಅಥವಾ ದ್ರವ್ಯ ಅಥವಾ ನಮಗೆ ಅದು ಸ್ಟ್ರಕ್ಚರ್ ಅಥವಾ ಅದಕ್ಕೆ ಮಾಲಿಕ್ಯೂಲ್ ಇದೆ, ಅದು ದ್ರವ್ಯರಾಶಿ ಒಂದು ಅಣುರೂಪದಲ್ಲಿದೆ. ಇದನ್ನು ಅವರು ಶಂಕರಾಚಾರ್ಯರು ಅದಕ್ಕೆ ಪಂಚಕೋಶೀಯ ಅಂತ ಹೇಳ್ತಾರೆ. ಈ ಪಂಚಕೋಶೀಯದಲ್ಲಿ ಬರುವುದು ಮೊದಲು ಸ್ಥೂಲ ದೇಹ ಅಥವಾ ಇದೇನು ಹೇಳ್ತಾನೆ ಅನ್ನಮಯ ಕೋಶ ಅಂತ ಹೇಳ್ತಾರೆ.
ಯಾಕಂದ್ರೆ ನಾವು ಏನು ಈ ಕಾ ದೇಹವನ್ನು ಕಾಣ್ತಾ ಇದ್ದೇವೋ ಅದು ಕೋಶದಿಂದ ಮಾಡಲ್ಪಟ್ಟಿದೆ, ಸೆಲ್ಸ್ಗಳಿಂದ ಮಾಡಲ್ಪಟ್ಟಿದೆ. ಯಾವುದರಿಂದ ನಾವು ಯಾರೋ ಹೇಳ್ತೇವೆ, ಯಾವ ಕೋಶಗಳನ್ನು ಯಾರೋ ಒಬ್ಬರು ಕಂಡು ಹಿಡಿದ್ರು ಇಂಗ್ಲೆಂಡ್ನಲ್ಲಿ ಅಂತೇಳಿ. ಅಂದರೆ ಈ ಪಂಚಕೋಶೀಯ ವ್ಯವಸ್ಥೆ ಎಂಟುನೂರು ವರ್ಷಗಳ ಮೊದಲು ಶಂಕರಾಚಾರ್ಯ ಇಂಟ್ರೊಡ್ಯೂಸ್ ಮಾಡಿದ್ರೆ, ಅದರ ಮೊದಲು ಉಪನಿಷತ್ನ ಹಲವಿದೆ. ಈ ರೀತಿ ಈ ಕೋಶ ಏನು ಎಂಬುದೇ, ಏನು ದ್ರವ್ಯ ಎಂಬುದು ಏನಿದೆ, ಈ ಕೋಶಗಳಿಂದ ಮಾಡಲ್ಪಟ್ಟಿದೆ. ಇದು ಏನು ಹೇಳ್ತಾನೆ, ಇದು ಅನ್ನಮಯ ಕೋಶ. It requires some anna, some food from the outside, some water from the outside to survive ಅಲ್ವಾ. ಅದರ ನಂತರ ಬರ್ತಾನೆ ಆತ ಪ್ರಾಣಮಯ ಕೋಶ ಅಂತ. ಈ ಪ್ರಾಣಮಯ ಕೋಶಕ್ಕೆ ಆತ ಇನ್ಫ್ಲುಯೆನ್ಸ್ ಮಾಡ್ತಾನೆ. ಯಾಕೆಂದ್ರೆ ನಾವು ಏನು ಹೇಳ್ತೇವೆ, ದಾನಾನುಕೂಲಿ ಅಥವಾ ವಾಯು ಅಗತ್ಯ ಅಂತ ಹೇಳ್ತಾನೆ. ಈ ವಾಯು ಏನ್ ಹೇಳ್ತದೆ, ಹೈಡ್ರೋಜನ್ ಮತ್ತು ಆಕ್ಸಿಜನ್ ಕಂಬೈನ್ ಆಗ ಜಲ ಉತ್ಪತ್ತಿ ಆಗ್ತದೆ. ಅಥವಾ ನಾವು ಏನು ಆಹಾರವನ್ನು ತೆಗೆದುಕೊಳ್ತೇವೆ ಅದನ್ನು ಬರ್ನ್ ಆಗ್ಲಿಕ್ಕೆ, ಯಾಕೆಂದ್ರೆ ನಾವು ಏನು ಹೇಳ್ತೇವೆ, ನಮ್ಮ ರೆಡ್ ಬ್ಲಡ್ ಸೆಲ್ಸ್, ಕೆಂಪು ರಣ ರಕ್ತಗಳು ಆಕ್ಸಿ ಹಿಮೋಗ್ಲೋಬಿನ್ ಅಥವಾ glyco haemoglobin you travel takes along with glucose or oxygen ಅಂತ ಸರ್. ಅದ ಮೆಕ್ಯಾನಿಸಮ್ ನಮಗೆ ಬೇಕಾದ್ರೆ ಬಾಯದಿಂದ ನಮಗೆ ಬೇಕಾದ ಆಕ್ಸಿಜನ್ ಅಥವಾ ಇನ್ನಿತರ ನೈಟ್ರೋಜನ್ಗಳ ಪ್ರಮಾಣ ಬೇಕು ಅಂತ ಹೇಳ್ತಾನೆ. ಯಾಕೆಂದ್ರೆ ಯೋಗಿಗಳು ಇನ್ನೂ ತುಂಬಾ ಮುಂದೆ ಹೋಗಿರುತ್ತದೆ. ನಾವು what we takes protein ಎಂಬುದು ಇದೆ ಅಲ್ಲ, so it is main component. ಯಾಕೆಂದ್ರೆ nitrogen is the component behind this one ಅಲ್ವಾ. ನಮ್ಮ ಬಾಯದ ವಾತಾವರಣದಲ್ಲಿ ಎಪ್ಪತ್ತು ಪರ್ಸೆಂಟ್ ನಮಗೆ ಸಾರಜನಕ ಇದೆ. ಈ ಸಾರಜನಕದಿಂದ ನಮಗೆ ಪ್ರೋಟೀನ್ಗಳನ್ನು ಪಡೆದುಕೊಳ್ಬೋದು. ಈ ಪ್ರಾಣಾಯಾಮ ಮಾಡುವಾಗ ನಿಮಗೆ ಏನು ಹೇಳ್ತೇವೆ, ನಿಮಗೆ ಪ್ರೋಟೀನ್ಗೋಸ್ಕರ, ಎಕ್ಸಸ್ ಪ್ರೋಟೀನ್ಗೋಸ್ಕರ ಮಾಂಸವನ್ನು ತೆಗೆದುಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ಸೊ ಸಮ್ಟೈಮ್ಸ್ ಇನ್ our food ನಾವೇನು ಹೇಳ್ತೇವೆ, ನ್ಯಾಚುರಲ್ ಪ್ರೋಟೀನನ್ನು ತೆಗೆದುಕೊಳ್ತೇವೆ. ಸ್ವಲ್ಪ ಎಗ್, ಫಿಶ್ ಅಥವಾ ಮಾಂಸ ಇದನ್ನು ತೆಗೆದುಕೊಳ್ತೇವೆ. Is it necessary? ಇಲ್ಲ, ಅಗತ್ಯವಿಲ್ಲ. ಯಾಕೆಂದರೆ ಯಾಕೆಂದರೆ ನಮ್ಮ ಬಾಯದಲ್ಲಿರುವ ಸಾರಜನಕದಿಂದ ನಮ್ಮಲ್ಲಿ ಆ ಮಾರ್ಪಾಡು ಮಾಡುವ ಸಾಧ್ಯತೆಗಳಿವೆ. ಸರ್ಟನ್ ಚೇಂಜಸ್ ಸಮ್ ಯೋಗದಿಂದ ಇದು ಸಾಧ್ಯವಿದೆ, ಅದು ದೊಡ್ಡ ಟೆಕ್ನಿಕ್ ಬೇಕಾಗಿಲ್ಲ. ಕೆಲವರು ಇತ್ತೀಚಿನ ದಿನದಲ್ಲಿ ಪ್ರೋಟೀನ್ ಎಂಬ ಸ್ಪೆಲ್ಲಿಂಗ್ ಗೊತ್ತಿಲ್ಲದಿದ್ದರೂ ಪ್ರೋಟೀನ್ ಬಗ್ಗೆ ವಿವಿಧ ಮಾತನಾಡ್ತಾರೆ. ಆದರೆ ಅಗತ್ಯವಿದೆ, ಇದು ನಿಮಗೆ ಡಾಕ್ಟರ್ಗಳ ಪ್ರಕಾರ ಅಥವಾ ನಾವು ಜೀವಿಸುವ ಶೈಲಿಯ ಮೇಲೆ ಹೊಂದಿಕೊಂಡಿರ್ತದೆ. ಯಾಕಂದರೆ ಚಿಕ್ಕಂದೆ ನಮಗೆ ಆಹಾರವನ್ನು ತೆಗೆದುಕೊಳ್ಳಿಕ್ಕೆ ತಂದೆ ತಾಯಿಯರು ಕಲಿಸ್ತಾರೆ, ಮುಂದೆ ನಾವು ವಿವಿಧ ಆಹಾರದ ಮಾರ್ಪಾಟುಗಳನ್ನು ನಾವು ಗುರುಗಳ ಹತ್ರ ಕಲಿತುಕೊಳ್ತೇವೆ ಅಲ್ವಾ. ಅಥವಾ ಆ್ಯಕ್ಚುಲಿ ನಾವು ನೋಡುವುದಾದ್ರೆ ದನಗಳು ಹೌದು, ಎಲ್ಲಿ ಪ್ರೋಟೀನ್ ತೆಗೆದುಕೊಳ್ತದೆ? ಅವುಗಳ ಮಾಂಸಗೊಂಡವ್ರು ಬೆಳೆಯುದಿಲ್ವೇನು? ಹಾಂ, ಬೆಳೆಯುತ್ತವೆ. ಆನೆ ಹುಲ್ಲು ಗಿಲ್ಲು ತಿಂದು ದಷ್ಟಪುಷ್ಟವಾದ ಮಾಂಸಗಳನ್ನು ಹೊಂದಿರ್ತದೆ, ಅದಕ್ಕಿಂತ ಶಕ್ತಿ ಯಾರಲ್ಲಿದೆ ಅಲ್ವಾ? ಸೊ do you think ಅದು ಒಂದು ಇಪ್ಪತ್ತು ಕೆ ಜಿ ಮಾಂಸ ತಿಂದು ಲಯನ್ ಥರ. ಯಾಕೆಂದರೆ ಒಂದು ಪ್ರಕೃತಿಯಲ್ಲಿ ಸಮತೋಲನವನ್ನು ತರಲಿಕ್ಕೆ ದೇವರು ವಿಶಿಷ್ಟ ಸೃಷ್ಟಿಯ ಪ್ರಾಣಿಗಳನ್ನು ಸೃಷ್ಟಿಸ್ತಾರೆ. From them we derive something else, it is called ಸೂರ್ಯ ವಿಜ್ಞಾನ. ಇದನ್ನು ಅಗಸ್ತ್ಯ ಮುನಿಗಳು ಲೋಪಮುದ್ರೆಯನ್ನು ತಮ್ಮ ಸೃಷ್ಟಿಸುವಾಗ ಅವರು ಈ ಪ್ರಾಣಿಗಳ ಕೆಲ ಎಲಿಮೆಂಟ್ಸ್ಗಳನ್ನು ತಗೊಂಡು, ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ತೇನೆ, ಕೆಲವು ಸುಂದರ ಸ್ತ್ರೀಯರಲ್ಲಿ ನಾನು ನೋಡುವ ಇದು ಹೇಳುತ್ತೇವೆ. ಕೆಲವೊಮ್ಮೆ ನಾವು ಯೋಚಿಸ್ತೇವೆ, ಓ ನೀನು ನಿನ್ನ ಮುಖ ಗಜವದನದರ ಇದೆ, ನಿಂಗೆ ಒಂದು ಹೊತ್ತು ಒಂದು ಹೊತ್ತು ಊಟಕ್ಕೇನು ಕೊರತೆ ಆಗ್ಲಿಕ್ಕಿಲ್ಲ ಅಂತ ಹೇಳ್ತಾರೆ. ಹೌದಾ? ಯಾಕೆ ನಿನ್ನ ಮುಖ ಗಜವದನದ ಹಾಗೆ ಅಂದರೆ ಆನೆಯ ಥರ ಇದೆ, ಆನೆಗೊಂದು ಹೊತ್ತು ಹೊತ್ತಿಗೆ ಊಟಕ್ಕೂ ಸಿಗ್ತದಂತೆ, ಅದೆಷ್ಟು ತಿನ್ಲಿಕ್ಕೆ ಬೇಕಾದದ್ದು. ಯಾಕೆಂದ್ರೆ ನಿಮ್ಮ ಮುಖದ ಅಂಶಗಳು ಗಜವದನದಲ್ಲಿ ಇರ್ತದೆ. ಕೆಲವೊಮ್ಮೆ ನೋಡ್ತೇವೆ, ಕೆಲವೊಮ್ಮೆ ಮುಖಗಳು ತುಂಬ ಡಾರ್ಕ್ ಇದೆ, ಹಾಗೆ ಇರ್ತದೆ, ಹೀಗಿರ್ತದೆ, ಆದ್ರೆ ಆ ಹಿಂದಿರುವ ತೇಜಸ್ಸು ಕಾಣುದು. ನಾವು ಹೇಳ್ತೇನೆ ಏನು ಇವನ ಮುಖ ಎಲ್ಲ ಕಪ್ಪಟ್ಟು ಹೋಗಿದೆ ಅಂತ. ಯಾಕಂದ್ರೆ ಹಿಂದಿರುವ ತೇಜಸ್ಸು, ಹಿಂದಿರುವ ಹೊರಡುವ ಕಿರಣಗಳು ಆ ಗಜವದನ ಅಂತ ಹೇಳ್ತೇವೆ. ಆ್ಯಕ್ಚುಲಿ ಇದನ್ನೆಲ್ಲ ನಾವು ತಿಳಿದುಕೊಳ್ಬೇಕಾದ್ರೆ ಮೂಲತಃ ನಾವು ಒಬ್ಸರ್ವೇಷನ್ ಅಂತ ಹೇಳ್ತೀವಿ. ಈಗ ನಾವು ಮೊದಲಿನ ಮನುಷ್ಯ ಅಥವಾ ಏನಾದ್ರು ನಮಗೆ ತಿಳಿದಿದೆ, ನಮ್ಮ ತಂದೆ ತಾಯಿ ಅಂದರೆ ಹೇಳಿದ್ದಾರೆ, ನಮಗೆ ಅಡುಗೆ ಮಾಡುವುದು ನಮ್ಮ ತಾಯಿ ಕಲಿಸ್ತಾರೆ. ಇತ್ತೀಚೆಗೆ ನಾವು ನೋಡ್ತೇವೆ, ಒಂದು ಪ ಬ್ರಾಹ್ಮಣ ಜೀವನ, ಬ್ರಾಹ್ಮಣ ಕುಲದಲ್ಲಿ ಒಂದು ಪದ್ಧತಿ ಇದೆ. ಹೆಂಗಸರಿಗೆ ಮೂರು ದಿನ ಏನಾದರೂ ಪೀರಿಯಡ್ಸ್ ಅಥವಾ ಹೊರಗೆ ಕೂತ್ಕೊಂಡಾಗ ಆ ಗಂಡ ಅಡುಗೆ ಮಾಡ್ಬೇಕು, ಇಲ್ಲ ಮಗ ಅಡುಗೆ ಮಾಡ್ಬೇಕು. ಈ ರೀತಿ ಇದೊಂದು ರೀತಿ indirect method to teach how to cook. ನಿಮ್ಮ ಮಕ್ಕಳಿಗೆ ಹೇಗೆ, ಗಂಡು ಮಕ್ಕಳಿಗೂ ಕೂಡ ಹೇಗೆ ನೀವು ಏನೇ ಊಟ ಮಾಡೋದನ್ನು, ಅಂದರೆ ಅಡಿಗೆ ಮಾಡೋದನ್ನು ಹೇಗೆ ಕಲಿಸುವುದು ಎಂಬುದು ಇಂಡೈರೆಕ್ಟ್ ಮೆಥಡ್ ಅಥವಾ ಒಂದು ರೀತಿಯಲ್ಲಿ ಪ್ರಯೋಜನಕಾರಿ. ಇಂಥ ಕೆಲವು ಸಿಸ್ಟಮ್ಗಳು ಈಗಲೂ ಇದೆ. ಯಾಕೆಂದರೆ ಹೆಚ್ಚಿಗೆ ಅದು ಹೆಂಗಸಿಗೆ ಆಗುವುದಿಲ್ಲ. ಯಾಕೆಂದ್ರೆ ಆ ಕ್ರಾಂಪ್ಸ್, ಗೇಮ್ಸ್, ನೋವು, ಗೀವು, ಹೊಟ್ಟೆ ನೋವು ಅಥವಾ ಯಾವುದನ್ನು ಮಾಡುವಾಗ ಆಗ ಉಪ್ಪು ಹಾಕಿದಾಗ ಇನ್ನೇನೆ ಮಾಡಿ ಹಾಕ್ತಾರೆ, ಅದಕ್ಕೋಸ್ಕರ ನೀವು ರೆಸ್ಟ್ ತೆಗೆದುಕೊಳ್ಳಿ ಅಂದರೆ ಆ ಗಂಡು ಮಕ್ಕಳು ಅದು ತಂದೆ ಮಾಡ್ತಾರೆ, ಗಂಡೆ ಸ್ವಲ್ಪ ಮಕ್ಕಳು ಮಾಡ್ತಾರೆ. ಗಂಡು ಮಕ್ಕಳಿದ್ರೆ ಗಂಡು ಮಕ್ಕಳು ಮಾಡಲೇಬೇಕು. ಈ ರೀತಿ ಗಂಡು ಮಕ್ಕಳಿಗೆ ಈ ರೀತಿ ಕಲಿಸಿದ ವಿದ್ಯೆ, ಎಲ್ಲಿಯೋ ಒಬ್ಬ ಆತ ಎಲ್ಲಿ ಒಂದು ಊರು ಬಿಟ್ಟು ಬೇರೆ ಕಡೆ ಹೋದಾಗ ಅಲ್ಲಿ ಅವನಿಗೆ ಅಡುಗೆ ಮಾಡಿ ತಿನ್ನುವ ಒಂದು ಸಂದರ್ಭ ಇರ್ತದೆ. ಯಾರೋ ಹೋದ ಹೋಟೆಲಿಗೆ ಹೋಗಿ ಏನೋ ಹೋಗಿ ಆಟ ಮಾಡಿ ಹಾಳು ಮಾಡ್ಬೇಕಂತ ಸಂದ ಸಮ್ಟೈಮ್ಸ್ ನಾನು ಒಂದು ಕಡೆ ನೋಡಿದೆ, ಒಬ್ಬ ನಟಿ, ಚಿಕ್ಕ ಹುಡುಗಿ, ಅವರಿಗೊಂದು ಇಂಟರ್ವ್ಯೂನಲ್ಲಿ ಕೇಳಲಾಗ್ತದೆ, ಅಮ್ಮ ನೀನು ಈ ದಿನಗಳಲ್ಲಿ ಯಾವುದಾದ್ರು ಹತ್ತಿದ್ದೀಯ? ಹೌದು ಹತ್ತಿದ್ದೇನೆ. ಯಾಕೆ? ನೀ ಮೊನ್ನೆ ಮನೆಗೆ ಬಂದಾಗ ನನಗೆ ಊಟಕ್ಕೆ ಇರಲಿಲ್ಲ. She stays alone, ಅವರ ಅಪಾರ್ಟ್ಮೆಂಟಲ್ಲಿ ಅವರೊಬ್ಬರೇ ನಿಲ್ತಾರೆ, ಆದರೆ ಮನೆಗೆ ಬಂದಾಗ ಊಟ ಇರಲಿಲ್ಲ, ಅದಕ್ಕೆ ಕಣ್ಣಲ್ಲಿ ನೀರು ಬಂತು ಅಂತೇಳಿ. ಈ ರೀತಿಯ ಸಂದರ್ಭ ಯಾಕೆ ಬರಬೇಕು? Something you can come out when ಮನೆಗೆ ಬರುವಾಗ ಏನಾದರೂ ಹೋಟೆಲ್ನಲ್ಲಿ ಒಂದು ಪ್ಯಾಕ್ ಮಾಡಿ ಬರು. ಅವರ ಮನೆಗೆ ಬಂದ ಕೂಡಲೇ ಊಟದ ಬಗ್ಗೆ ಯೋಚಿಸುವುದು ಇಲ್ಲ. ಕೆಲವೊಮ್ಮೆ ಕೆಲವು ಆರ್ಟಿಸ್ಟ್ಗಳಿಗೆ ಅವರ ದೇಹ ಮೇಂಟೈನ್ ಮಾಡಬೇಕಾಗ್ತದೆ, ಅವರದ್ದೇ ಅವರ ಪರ್ಟಿಕ್ಯುಲರ್ ಊಟ ಇರುತ್ತದೆ. ಇಲ್ಲ ಇದ್ರೆ, ಯಾಕೆಂದ್ರೆ ಈ ಅವರು ತಮ್ಮ ದೇಹ ಸೌಂದರ್ಯವನ್ನು ಮೇಂಟೈನ್ ಮಾಡ್ಬೇಕು, ಇಲ್ಲ ಇದ್ರೆ ನೀವು ಟಿಕೆಟ್ ಕೊಟ್ಟು ನೋಡ್ಲಿಕ್ಕೆ ಹೋಗುದು. ಈ ರೀತಿ ಕೆಲವು ಪ್ರೊಫೆಷನ್ಸ್ಗಳು ಅವರದ್ದೇ ಆದ ಲಿಮಿಟ್ಗಳು ಇರ್ತವೆ. ಆದ್ದರಿಂದ ನಾನು ಹೇಳುವ ಪ್ರಮಾಣ ಏನೆಂದರೆ, ನಿಮ್ಮ ಅಡುಗೆ ಮಾಡ್ಲಿಕ್ಕೆ ಗೊತ್ತಿರೋದು ಒಂದು ಐದು ನಿಮಿಷದಲ್ಲಿ ನಿಮಗೆ ಅಡುಗೆ ಮಾಡ್ಲಿಕ್ಕೆ ತಿಳಿದಿರ್ಬೇಕು.
ಕೆಲವು ಟೂ ಮಿನಿಟ್ಸಲ್ಲಿ ಅಡುಗೆ ಮಾಡಿ ಮ್ಯಾಗಿ ಗೀಗಿ ತಿನ್ನುವುದಕ್ಕಿಂತಲೂ somewhat you can boil or keep it in refrigerator, just mix it and you can eat it. ಅದು ತುಂಬ ಸುಲಭವಾದ ವಿಷಯಗಳನ್ನು, ಯಾಕೆಂದರೆ ನೀವು ಕಲಿತರೆ ಅಥವಾ ಒಬ್ಬಂಟಿಗೆ ಕಲಿತಾಗ ಮತ್ತೆ ನಿಮಗೆ ನಿಮಗೆ ಮಾಡಲಿಕ್ಕೆ ಬರ್ತದೆ. ಇಲ್ಲ ಎಂಬುದೇನಿಲ್ಲ. ಈ ಮಕ್ಕಳು ವಿಪರೀತವಾದ ಫುಡ್ಗಳನ್ನು ತಯಾರಿಸ್ತಾರೆ ಇತ್ತೀಚಿನ ದಿನಗಳಲ್ಲಿ. ಅದರ ನೆಸೆಸಿಟಿ ಏನಂದರೆ ನಮಗೆ ಬೇಸಿಕ್, ನಮ್ಗೆ ಏನು ಮಾಡಬೇಕು, ಅಗತ್ಯಕ್ಕೆ ತಮಗೆ ಒಂದು ಹೊಟ್ಟೆ ತೊಳಸಿದಾಗ ಏನು ತೆಗೆದುಕೊಳ್ಬೇಕು, ಅಥವಾ ಒಮ್ಮೆ ವಾಂತಿ ಆಗಬೇಕಾದ್ರೆ ಏನಾಯಿತು, ಯಾಕೆ ವಾಂತಿ ಬರುತ್ತಿದೆ, ಯಾಕೆ ನಮ್ಮ ದೇಹದ ಬಗ್ಗೆ ಅಟ್ಲೀಸ್ಟ್ ನಾವು ಹದಿನೆಂಟು ಹದಿನೆಂಟು ವರ್ಷಗಳ ಮೊದಲು ಈ ಚಿಕ್ಕ ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಮದ್ದನ್ನು ತೆಗೆದುಕೊಳ್ಬೇಕು. ನಾನು ಒಂದು ದಿನ ಇದನ್ನು ಹೇಳುವಾಗ ಒಂದು ಕತೆ ಹೇಳ್ತೇನೆ. ನಾನು ಸ್ವಾಮಿ ಅಮಲಾನಂದರ ಬಳಿ ಹೋಗಿದ್ದೆ. ಅವರು ಆಯುರ್ವೇದದಲ್ಲಿ ಇದ್ದರು. ನಾನು ಅವರು ಹೇಳಿದರು, ಹ್ಮ್ ಅವರ ಬಳಿ ಅವರ ಶಾಂತಾನಂದರು ಇದ್ದರು. ಅವನಿಗೆ I think is interested in spirituality and philosophy, why are teaching him Ayurveda ಅಂತ ಹೇಳಿ. ಇಲ್ಲ, ಈ ಹುಡುಗ ಕಾಣುವ ನೋಡುವಾಗ ಸರಿ ಇದ್ದಾಗೆ ಕಾಣುವುದಿಲ್ಲ, ಈಗ ಮದ್ದು ಕೊಟ್ಟು ಇವನಿಗೆ ಆಗುದಿಲ್ಲ, ಹೇಗಾದ್ರೂ ಮಾಡಿ ಪುನಃ ಅವನು ಅವನ ಊರಿಗೆ ಹೋಗ್ತಾನೆ, ಸ್ವಲ್ಪ ಮದ್ದು ಕಲಿತುಕೊಂಡು ಹೋದರೆ ನಾಳೆ ದಿನ ಅವನು ಅವನಾಗೆ ಸ್ವಲ್ಪ ಮದ್ದು ತೆಗೆದುಕೊಳ್ಳಲು ಕಲಿಬಹುದು ಅಂತೇಳಿ ಮೊದಲು ಮದ್ದು ಮದ್ದು ಹೇಳುವುದನ್ನು ಕಲಿಸ್ತೇನೆ. ಅವನ ಮುಖದಲ್ಲಿ ಒಂದು ಏನೋ ಅಶ್ವಿನಿ ದೇವತೆಗಳ ಯಾವುದು ಕಲೆ ಕಾಣ್ತಿದೆ. Is a time to learn him Ayurveda ಅಂತೇಳಿ. ನಾವು ಏನೋ ಸ್ಪಿರಿಚುವಾಲಿಟಿ, ನಾವು ಡಿಪ್ರೆಷನ್ಗೆ ಹೋದರೆ ಗುರುಗಳು ಇನ್ನೊಂದು ಕಲಿಸ್ತಾರೆ, ಅಥವಾ ಯಾವಾಗಲೂ ಅದು ಪ್ರಯೋಜನಕ್ಕೆ ಬರ್ತದೆ. But I am not much interest in Ayurveda, ಆದ್ದರಿಂದ ಅದಕ್ಕೆ ಹೆಚ್ಚು ಒತ್ತು ನೀಡುವುದಿಲ್ಲ. ಅದರ ಅಗತ್ಯವಾದ ಕೆಲವು ಸಂಗತಿಗಳನ್ನು ನಮಗೆ ತಿಳಿದಿರಬೇಕಾಗಿದೆ. ಇಂತಿ ನಿಮ್ಮವನು ಯೋಗಿ ನಿಶಿಂಜಿ.